ಸದ್ಯ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಚರ್ಚೆಯಲ್ಲಿರುವಂತಹ ಲೋಕಸಭಾ ಕ್ಷೇತ್ರ ಅಂದ್ರೆ ಮೈಸೂರು. ಮೈಸೂರು ಕ್ಷೇತ್ರ, ಅಲ್ಲಿನ ಸಂಸದರ ಅವಾಂತರಗಳು, ಅಲ್ಲಿನ ರಾಜಕೀಯ ಹಾಗೂ ಅಲ್ಲಿನ ಸಂಭಾವ್ಯ ಚುನಾವಣಾ ಅಭ್ಯರ್ಥಿಗಳ ಬಗ್ಗೆ ಈಗಾಗಲೇ ಬಹಳ ಜೋರಾಗಿನೇ ಚರ್ಚೆ ಶುರುವಾಗ್ಬಿಟ್ಟಿದೆ. ಮೈಸೂರು ಲೋಕಸಭೆ ಕ್ಷೇತ್ರಕ್ಕೆ ಅಖಾಡ ಅಂತಿಮಗೊಳ್ಳುವ ಮೊದಲೇ ಒಂದು ದೊಡ್ಡ ಮಟ್ಟದ ಹಣಾಹಣಿ ನಡೆಯಲಿದೆಯಾ? ಈಗಿನ ರಾಜಕೀಯ ವಿದ್ಯಮಾನಗಳನ್ನ ನೋಡಿದ್ರೆ ಅಂತಹ ಸೂಚನೆಗಳು ಕಾಣಿಸ್ತಾ ಇವೆ. ಒಂದ್ ಕಡೆ ಮೈಸೂರು ಲೋಕಸಭೆ ಕ್ಷೇತ್ರದ ಟಿಕೆಟ್ಗಾಗಿ ಈಗ ಮೈತ್ರಿ ಪಕ್ಷಗಳಾಗಿರುವಂತಹ ಬಿಜೆಪಿ ಮತ್ತು ಜೆಡಿಎಸ್ ನಡುವೆನೇ ಪೈಪೋಟಿ ಉಂಟಾಗಲಿದೆ. ಇನ್ನೊಂದ್ ಕಡೆ ಕಾಂಗ್ರೆಸ್ನಲ್ಲಿಯೂ ಸಿಎಂ ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಸೇರಿದಂತೆ ಟಿಕೆಟ್ ಆಕಾಂಕ್ಷಿಗಳ ದೊಡ್ಡ ಸಾಲೆ ಇರುವಾಗಲೇ ಈಗ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್ ಕೂಡ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡುವಂತಹ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಇದೆಲ್ಲವೂ ಹೇಗೆ ಮೈಸೂರು ಲೋಕಸಭೆ ಕ್ಷೇತ್ರದಲ್ಲಿನ ರಾಜಕೀಯವನ್ನ ರಂಗೇರಿಸಲಿದೆ ಅನ್ನುವಂತಹ ಕುತೂಹಲವನ್ನ ಹೆಚ್ಚಿಸಿದೆ. ಲೋಕಸಭೆಯಲ್ಲಿ ಆಗಂತುಕರು ಸಂಸದ ಪ್ರತಾಪ್ ಸಿಂಹ ಹೆಸರಿನ ಪಾಸನ್ನ ಇಟ್ಕೊಂಡು ನುಗ್ಗಿ ಹೊಗೆ ಬಾಂಬ್ ಹಾಕಿದ ಮೇಲೆ ಮೈಸೂರು ಲೋಕಸಭೆ ಕ್ಷೇತ್ರ ದೇಶಾದ್ಯಂತ ಭಾರೀ ಸುದ್ದಿಯಲ್ಲಿದೆ. ಅಲ್ಲಿನ ಸಂಸದ ಪ್ರತಾಪ್ ಸಿಂಹ ಆಗಾಗ ಬೇಡದ ಕಾರಣಕ್ಕೆ ಸುದ್ದಿಯಾಗೋದಂತೂ ಇದ್ದೇ ಇದೆ. ಸಂಸತ್ನಲ್ಲಿ ಹೊಗೆ ಬಾಂಬ್ ಪ್ರಕರಣದ ಬಳಿಕ ಬಿಜೆಪಿ ನಾಯಕರು ಕೂಡ ಪ್ರತಾಪ್ ಸಿಂಹ ವಿಚಾರದಲ್ಲಿ ಒಂದು ಮಟ್ಟದ ಅಂತರವನ್ನ ಕಾಯ್ದುಕೊಂಡಿರೋದು ಸ್ಪಷ್ಟವಾಗಿ ಕಂಡಿದೆ. ಎಲ್ಲರೂ ಪಕ್ಷದ ಸಂಸದ ಅನ್ನುವಂಥ ನೆಲೆಯಲ್ಲಿ ಒಂದಷ್ಟು ವಕಾಲತನ ವಹಿಸಿದ್ರೆ ಹೊರತು ಯಾವ ಹಿರಿಯ ಮುಖಂಡರು ಕೂಡ ಬಹಳ ಗಟ್ಟಿಯಾಗಿ ಪ್ರತಾಪ್ ಸಿಂಹ ಅವರ ಜೊತೆಗೆ ನಾವಿದ್ದೀವಿ ಅಂತ ತೋರಿಸ್ಕೊಂಡಿದ್ದು ಅಷ್ಟಾಗಿ ಕಾಣಿಸ್ಲಿಲ್ಲ. ಈಗ ಹುಬ್ಬಳ್ಳಿಯ ಹಿಂದುತ್ವ ಕಾರ್ಯಕರ್ತ ಶ್ರೀಕಾಂತ್ ಪೂಜಾರಿ ಪರ ವಹಿಸಿಕೊಂಡು ಪ್ರತಿಭಟಿಸಿದಂತಹ ರಾಜಕೀಯವನ್ನ ರಾಜ್ಯ ಬಿಜೆಪಿ ಪ್ರತಾಪ್ ಸಿಂಹ ವಿಚಾರವಾಗಿ ಒಂದಿಷ್ಟು ಮಾಡಲಿಲ್ಲ. ದೆಹಲಿ ನಾಯಕರು ಕೂಡ ಹೊಗೆ ಬಾಂಬ್ ಪ್ರಕರಣದ ವಿಚಾರವಾಗಿ ಪ್ರತಾಪ್ ಸಿಂಹ ಕಾರಣದಿಂದ ಪಕ್ಷದ ಇಮೇಜ್ಗೆ ಧಕ್ಕೆ ಆಯಿತು ಅನ್ನುವಂಥ ಭಾವನೆಯಿಂದ ಅಸಮಾಧಾನವನ್ನ ತಳೆದಿದ್ದಾರೆ ಅನ್ನುವಂಥ ವರದಿಗಳಿವೆ. ಇದೆಲ್ಲವೂ ಸೇರಿರೋದನ್ನ ನೋಡಿದ್ರೆ ಬಿಜೆಪಿ ಪ್ರತಾಪ್ ಸಿಂಹರನ್ನ ದೂರ ಇಡ್ತಾ ಇದೆಯಾ ಅನ್ನುವಂಥ ಅನುಮಾನಗಳು ಎದ್ದಿವೆ. ಈಗ ಮರಗಳ್ಳತನ ಆರೋಪದ ಮೇಲೆ ಸಹೋದರನ ಬಂಧನವಾದ ಮೇಲಂತೂ ಪ್ರತಾಪ್ ಸಿಂಹ ಬಹಳ ವಿಚಲಿತರಾಗಿದ್ದಾರೆ. ಅದನ್ನ ಹೇಗಾದ್ರೂ ರಾಜಕೀಯವಾಗಿ ಬಳಸ್ಕೊಳ್ಳೋದಿಕ್ಕೆ ಯತ್ನಿಸ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ತಮ್ಮ ಪುತ್ರ ಯತೀಂದ್ರ ಅವರನ್ನ ಈ ಕ್ಷೇತ್ರದಿಂದ ಕಣಕ್ಕಿಳಿಸೋದಕ್ಕಾಗಿ ತನ್ನ ರಾಜಕೀಯ ಭವಿಷ್ಯವನ್ನ ಸಿದ್ದರಾಮಯ್ಯನವರು ಬಲಿ ಕೊಡ್ತಾ ಇದ್ದಾರೆ ಅಂತ ಪ್ರತಾಪ್ ಸಿಂಹ ಈಗಾಗಲೇ ಆರೋಪಿಸಿರೋದು ಆಗಿದೆ. ಸಿದ್ದರಾಮಯ್ಯನವರ ಮೇಲಿನ ತನ್ನ ಹಗೆಯನ್ನ ಸಾಧಿಸೋದಕ್ಕೆ ಸಿಗುವಂತ ಯಾವ ಅವಕಾಶವನ್ನ ಕೂಡ ಬಿಡದಂತ ಕುಮಾರಸ್ವಾಮಿ ಕೂಡ ಪ್ರತಾಪ್ ಸಿಂಹ ಅವರ ಆರೋಪಕ್ಕೆ ಧ್ವನಿಗೂಡಿಸಿದ್ದಾರೆ. ಬಿಜೆಪಿ ಜೊತೆ ಹೋಗಿದ್ದಕ್ಕಾಗಿ ಅವರು ಹೀಗೆಲ್ಲ ಮಾತಾಡ್ತಾ ಇರೋದು ಒಂದ್ ಕಡೆಯಾದ್ರೆ, ವಿಧಾನಸಭೆ ಚುನಾವಣೆಯಲ್ಲಿನ ಸೋಲಿನ ಸೇಡನ್ನ ಸಿದ್ದರಾಮಯ್ಯ ಅವರ ವಿರುದ್ಧ ತೀರಿಸಿಕೊಳ್ಳೋದಕ್ಕಾಗಿಯೂ ಅವರು ಮೈಸೂರು ಭಾಗದಲ್ಲಿ ತಮ್ಮದೇ ಆದಂತಹ ಅಖಾಡವನ್ನ ತಯಾರು ಮಾಡ್ಕೊಳ್ತಾ ಇರೋದು ಇನ್ನೊಂದು ಕಾರಣ.
ಆದ್ರೆ ಇಲ್ಲಿ ಒಂದು ತಮಾಷೆಯನ್ನ ನಾವು ಗಮನಿಸಬೇಕು. ಒಬ್ಬ ಮಾಜಿ ಮುಖ್ಯಮಂತ್ರಿ ಆಗಿರುವಂತಹ ಕುಮಾರಸ್ವಾಮಿ ಅವರು ಹಾಲಿ ಮುಖ್ಯಮಂತ್ರಿ ಅವರ ಬಗ್ಗೆ ಮಾತನಾಡ್ತಾ ಇರುವಲ್ಲಿನ ರೀತಿಯಲ್ಲಿ ಸಣ್ಣ ವಿವೇಚನೆ ಕೂಡ ಇಲ್ಲವಾಗಿದೆ. ಪ್ರತಾಪ್ ಸಿಂಹ ಅವರನ್ನ ಲೋಕಸಭೆ ಕಣದಿಂದ ತಪ್ಪಿಸೋದಿಕ್ಕೆ ಸಿದ್ದರಾಮಯ್ಯ ಅವರು ಷಡ್ಯಂತ್ರವನ್ನ ಹೂಡ್ತಾ ಇದ್ದಾರೆ ಅಂತ ಬೇಜವಾಬ್ದಾರಿತನದಿಂದ ಆರೋಪಿಸಿರುವಂತಹ ಕುಮಾರಸ್ವಾಮಿ ಅವರು ಮೈಸೂರು ಲೋಕಸಭೆ ಕ್ಷೇತ್ರ ತಮಗ್ ಬೇಕು ಅಂತ ಬಿಜೆಪಿ ಎದುರು ಪಟ್ಟು ಹಿಡಿಲಿರೋದು ಸುಳ್ಳ ಆಗಿದ್ರೆ, ಪ್ರತಾಪ್ ಸಿಂಹ ಬಗ್ಗೆ ಸಹಾನುಭೂತಿಯನ್ನೇ ಕುಮಾರಸ್ವಾಮಿ ಅವರು ಹೊಂದಿದ್ದೇ ಆಗಿದ್ರೆ ಅವರು ಯಾಕೆ ಮೈಸೂರು ಲೋಕಸಭೆ ಕ್ಷೇತ್ರವನ್ನ ಕೇಳುವಂತ ಸನ್ನಾಹದಲ್ಲಿದ್ದಾರೆ? ಹಾಗಾದ್ರೆ ಕುಮಾರಸ್ವಾಮಿ ಅವರು ಮೈಸೂರು ಕ್ಷೇತ್ರಕ್ಕಾಗಿ ಪಟ್ಟಿಡಿಯೋದಿಲ್ವಾ? ಮೈಸೂರು, ಮಂಡ್ಯದಂತಹ ಕ್ಷೇತ್ರಗಳಲ್ಲಿ ತಾನೇ ಸ್ಪರ್ಧೆ ಮಾಡಿ ಕಾಂಗ್ರೆಸ್ ಸಿದ್ದರಾಮಯ್ಯ ಹಾಗೂ ಡಿಕೆಶಿ ವಿರುದ್ಧ ಸೇಡ್ ತೀರಿಸಿಕೊಳ್ಳುವಂತಹ ತಯಾರಿಯಲ್ಲಿರೋದು ಜೆಡಿಎಸ್. ಹಾಗಾಗಿ ಪ್ರತಾಪ್ ಸಿಂಹಗೆ ಮೈಸೂರು ಲೋಕಸಭೆ ಕಣ ತಪ್ಪಿದ್ರೆ ಅದಕ್ಕೆ ಕುಮಾರಸ್ವಾಮಿ ಅವರು ಕಾರಣರಾಗ್ತಾರೆ ಹೊರತು ಅಲ್ಲಿ ಸಿದ್ದರಾಮಯ್ಯ ಅವರ ಷಡ್ಯಂತ್ರ ಏನ್ ಬಂತು? ಇನ್ನು ಯತೀಂದ್ರ ಅವರನ್ನೇ ಕಾಂಗ್ರೆಸ್ ಅಲ್ಲಿ ಕಣಕ್ಕಿಳಿಸಿದೆ ಅಂತ ಇಟ್ಕೊಂಡ್ರು ಕೂಡ ಅವರೊಬ್ಬ ಎದುರಾಳಿಯಾಗಿ ಕಣದಲ್ಲಿರ್ತಾರೆ ಹೊರತು ಜೆಡಿಎಸ್ ರೀತಿಯಲ್ಲೇನು ಟಿಕೆಟ್ ಅನ್ನೇ ಕಿತ್ಕೊಳ್ಳೋದಿಲ್ಲ ಅಲ್ಲ. ಪ್ರತಾಪ್ ಸಿಂಹ ಸಹೋದರನ ಮೇಲಿನ ಕೇಸ್ ವಿಚಾರವಾಗಿಯೂ ಮಾತನಾಡುವಂತಹ ಕುಮಾರಸ್ವಾಮಿ ಅವರು ಇನ್ನು ಹುರುಳಿಲ್ಲದ ಆರೋಪವನ್ನ ಸಿದ್ದರಾಮಯ್ಯ ಅವರ ವಿರುದ್ಧ ಮಾತಾಡ್ತಾರೆ. ಇದು ಹೇಗಿದೆ ಅಂತ ಅಂದ್ರೆ, ಎಚ್ ವಿಶ್ವನಾಥ್ ಅವರು ಲೇವಡಿ ಮಾಡಿರೋ ಹಾಗೆ ಮಾಜಿ ಮುಖ್ಯಮಂತ್ರಿಯೊಬ್ಬರು ಮರಗಳನ್ನ ಪರ ವಕಾಲತನ ವಹಿಸಿದಂತೆ. ಬಿಜೆಪಿ ಜೊತೆ ಹೋಗಿದ್ದಕ್ಕೆ ಕುಮಾರಸ್ವಾಮಿ ಅವರು ಹೀಗೆಲ್ಲ ವಕಾಲತನ ವಹಿಸಬೇಕಾಗಿ ಬಂದಿದ್ಯಾ? ಒಂದು ಕಾಲದಲ್ಲಿ ದತ್ತಮಾಲಧಾರಿಗಳನ್ನ ಕಟುವಾಗಿ ಟೀಕಿಸಿದ ಕುಮಾರಸ್ವಾಮಿ ಅವರು ಈಗ ಅವ್ರ ಜೊತೆ ಹೋಗೋದಕ್ಕೂ ತಯಾರು. 16 ಕ್ರಿಮಿನಲ್ ಕೇಸ್ಗಳಲ್ಲಿ ಆರೋಪಿಯಾಗಿರುವಂತಹ ಕರಸೇವಕನ ಪರವಾಗಿಯೂ ಮಾತಾಡ್ತಾರೆ. ಮತ್ತೆ ಈಗ ಮರ ಕಡಿದವ್ರ ಮೇಲೆ ಕೇಸ್ ಹಾಕಿದ್ರೆ ಅದನ್ನ ಸಿದ್ದರಾಮಯ್ಯನವರ ಷಡ್ಯಂತ್ರ ಅಂತ ಯಾವ ವಿವೇಚನೆಯೂ ಇಲ್ಲದೆ ಹೇಳಿಬಿಡಬಲ್ಲರು. ಅವರೀಗ ಅದೇ ಪ್ರತಾಪ್ ಸಿಂಹ ಪ್ರತಿನಿಧಿಸುವಂತಹ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಡೋದಿಕ್ಕೆ ಕೇಳ್ತಾರೆ. ಮತ್ತೆ ಅವರಿಗೆ ಅಲ್ಲಿ ಸಾರಾ ಮಹೇಶ್ ಅವರನ್ನ ಕಣಕ್ಕಿಳಿಸುವಂತ ಯೋಚನೆ ಇದೆ ಅಂತ ಹೇಳಲಾಗಿದೆ. ಇನ್ನೊಂದ್ ಕಡೆ ಪ್ರತಾಪ್ ಸಿಂಹಗೆ ಟಿಕೆಟ್ ನೀಡೋದು ಬಿಜೆಪಿಗೆ ಬೇಕಾಗಿರುವ ಹಾಗೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಪ್ರತಾಪ್ ಸಿಂಹಗೆ ಮೈಸೂರು ಲೋಕಸಭೆ ಕ್ಷೇತ್ರದ ಬಗ್ಗೆ ತಲೆಬುಡಾನೂ ಗೊತ್ತಿಲ್ಲ. ಆದ್ರೆ ಗೆದ್ದಿದ್ದು ಪಕ್ಷ ಮತ್ತೆ ಮೋದಿಯ ವರ್ಚಸ್ಸು ಮತ್ತೆ ಜಾತಿಯ ಬಲದಿಂದ ಮಾತ್ರ. ಕಾಂಗ್ರೆಸ್ ಒಕ್ಕಲಿಗ ಅಭ್ಯರ್ಥಿಯನ್ನ ಹಾಕದೇ ಇದ್ದದ್ದು, ವಿಶ್ವನಾಥ್ ದೇವೇಗೌಡರ ವಿರುದ್ಧ ಮಾತನಾಡಿದ್ದು, ಇದೆಲ್ಲವೂ ಸೇರಿ ಕಳೆದ 2 ಚುನಾವಣೆಗಳಲ್ಲಿ ಒಕ್ಕಲಿಗರ ಮತಗಳೆಲ್ಲವೂ ಪ್ರತಾಪ್ ಸಿಂಹಗೆ ಸಿಗುವಂತ ಸನ್ನಿವೇಶ ಅಲ್ಲಿ ಉಂಟಾಯ್ತು. ಆದ್ರೆ ಈಗ ಪ್ರತಾಪ್ ಸಿಂಹ ಬಗ್ಗೆ ಮೈಸೂರು, ಕೊಡಗು ಬಿಜೆಪಿಯ ಬಹುತೇಕ ನಾಯಕರು ಅಸಮಾಧಾನವನ್ನ ಹೊಂದಿದ್ದಾರೆ. ರಾಮದಾಸ್, ಅಪ್ಪಚ್ಚು ರಂಜನ್, ವಿಜಯಶಂಕರ್ ಅಂತ ನಾಯಕರಿಗೆಲ್ಲ ಪ್ರತಾಪ್ ಸಿಂಹ ಅಂತಂದ್ರೆ ಆಗ್ತಾ ಇಲ್ಲ. ಹಾಗಾಗಿ ಕಣಕ್ಕಿಳಿದ್ರು ಅವ್ರ ಪರವಾಗಿ ಕೆಲಸ ಮಾಡೋರಿಲ್ಲ. ಮತ್ತು ಲೋಕಸಭೆ ಕ್ಷೇತ್ರ ವ್ಯಾಪ್ತಿಯ ಬಹುತೇಕ ಅಸೆಂಬ್ಲಿ ಕ್ಷೇತ್ರಗಳಲ್ಲಿ ಪ್ರತಾಪ್ ಸಿಂಹಗೆ ಬೆಂಬಲನೂ ಇಲ್ಲ. ಇನ್ನು ಜೆಡಿಎಸ್ ಕಣಕ್ಕಿಳಿದ್ರು ಹುಣಸೂರು ಮತ್ತು ಚಾಮರಾಜನಗರ ಭಾಗದಲ್ಲಷ್ಟೇ ತುಸು ಪ್ರಾಬಲ್ಯವಿರುವಂತಹ ಜೆಡಿಎಸ್ ಇಲ್ಲಿ ಎಷ್ಟರ ಮಟ್ಟಿಗೆ ಪೈಪೋಟಿ ಕೊಡಬಲ್ಲದು ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಅಲ್ಲದೆ ಸಾರಾ ಮಹೇಶ್ ಅವರಿಗೆ ಮೈಸೂರು ಲೋಕಸಭೆ ಕ್ಷೇತ್ರದ ಮೇಲೆ ಯಾವ ಹಿಡಿತಾನೂ ಇಲ್ಲದಿರೋದು ಕೂಡ ಕಾಂಗ್ರೆಸ್ಗೇನೆ ಲಾಭ ತರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಆದ್ರೆ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿರುವಂತಹ ಹಿನ್ನೆಲೆಯಲ್ಲಿ ಒಕ್ಕಲಿಗ ಮತಗಳು ಪೂರ್ತಿಯಾಗಿ ಮೈತ್ರಿ ಅಭ್ಯರ್ಥಿಗೆ ಹೋಗ್ಲಿವೆ. ಜೊತೆಗೆ ಲಿಂಗಾಯತರು ಕೂಡ ಬಿಜೆಪಿ ಕಾರಣದಿಂದಾಗಿ ಬೆಂಬಲಿಸ್ತಾರೆ ಅಂತ ಹೇಳಲಾಗ್ತಿದೆ.
ಕಾಂಗ್ರೆಸ್ನಲ್ಲಿ ಯತೀಂದ್ರ ಮಾತ್ರ ಅಲ್ಲದೆ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್, ದೇವರಾಜ್ ಅರಸು ಅವರ ಮೊಮ್ಮಗ ಸೂರಜ್ ಹೆಗಡೆ ಆಕಾಂಕ್ಷಿಗಳಾಗಿದ್ದಾರೆ. ಇದರ ನಡುವೆಯೇ ತಾನೂ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡೋಕೆ ಸಿದ್ಧವಿರೋದಾಗಿ ಈಗ ವಿಶ್ವನಾಥ್ ಹೇಳಿದ್ದಾರೆ. ವಿಶ್ವನಾಥ್ ಅಥವಾ ಯತೀಂದ್ರ ಇಬ್ಬರಲ್ಲಿ ಯಾರೇ ಕಣಕ್ಕಿಳಿದ್ರು ಗೆಲ್ಲೋದು ತೀರಾ ಕಷ್ಟವಾಗ್ಲಾರ್ದು ಅನ್ನುವಂತಹ ವಾತಾವರಣ ಮೈಸೂರು ಭಾಗದಲ್ಲಿ ಕಂಡು ಬರ್ತಾ ಇದೆ. ವಿಶ್ವನಾಥ್ ಅವರಿಗೂ ವರ್ಚಸ್ಸಿದೆ. ಹಾಗೆಯೇ ಯತೀಂದ್ರ ಅವರನ್ನ ಸಿದ್ದರಾಮಯ್ಯ ಅವರ ಪ್ರತಿನಿಧಿಯಾಗಿ ಜನರು ಕಾಣೋದ್ರಿಂದ ಬೆಂಬಲ ಸಿಗಲಿದೆ ಅಂತ ಹೇಳಲಾಗ್ತಿದೆ. ಜೆಡಿಎಸ್ ಬಿಜೆಪಿ ಮೈತ್ರಿಯ ಪೈಪೋಟಿಯನ್ನ ಕಾಂಗ್ರೆಸ್ ಖಂಡಿತ ಎದುರಿಸಬಲ್ಲದು ಅನ್ನುವಂಥ ಅಭಿಪ್ರಾಯನೂ ಕೂಡ ಅಲ್ಲಿ ಕೇಳಿ ಬರ್ತಾ ಇದೆ. ಒಕ್ಕಲಿಗ ಮತಗಳನ್ನ ಅದು ಹೇಗೆ ತನ್ನತ್ತ ಸೆಳೆಯಲಿದೆ ಅನ್ನೋದು ಮಾತ್ರ ಇಲ್ಲಿ ಮುಖ್ಯ ಆಗಲಿದೆ. ಅಂತೂ ಈಗ ಕಾಣಿಸ್ತಾ ಇರುವಂತಹ ಸನ್ನಿವೇಶದ ಪ್ರಕಾರ ಪ್ರತಾಪ್ ಸಿಂಹ ಅವರನ್ನ ಬದಿಗೆ ಸರಿಸುವಂತಹ ಸಾಧ್ಯತೆಗಳೇ ಹೆಚ್ಚಾಗಿದೆ. ಈ ನಡುವೆ ಸದಾನಂದ ಗೌಡ ಚುನಾವಣಾ ರಾಜಕೀಯದಿಂದ ನಿವೃತ್ತಿಯನ್ನು ಹೊಂದಿರೋದ್ರಿಂದ ಅವರು ಪ್ರತಿನಿಧಿಸ್ತಾ ಇದ್ದಂತಹ ಬೆಂಗಳೂರು ಉತ್ತರದಲ್ಲಿ ಪ್ರತಾಪ್ ಸಿಂಹ ಅವರನ್ನ ಬಿಜೆಪಿ ಕಣಕ್ಕಿಳಿಸಬಹುದು ಅನ್ನುವಂಥ ಮಾತುಗಳು ಇವೆ. ಸಿಎಂ ಸಿದ್ದರಾಮಯ್ಯ ಅವರ ತವರು ಕ್ಷೇತ್ರವೂ ಆಗಿರೋದ್ರಿಂದ ಅವರಿಗೆ ಈ ಕ್ಷೇತ್ರ ಗೆಲ್ಲೋದು ಪ್ರತಿಷ್ಠೆಯ ವಿಚಾರ ಆಗಿದೆ. ಮತ್ತು ಸದ್ಯದ ಸನ್ನಿವೇಶದಲ್ಲಿ ಮೈಸೂರು ರಾಜಕೀಯದಲ್ಲಿ ಸಿದ್ದರಾಮಯ್ಯ ವಿರುದ್ಧವಾಗಿ ಹೋಗುವವರು ಕಡಿಮೆ ಅಂತ ಹೇಳಲಾಗ್ತಾ ಇದ್ದು, ಎಲ್ಲವೂ ಅವರ ಪರ ಆಗಲಿದೆ ಅಂತ ಹೇಳಲಾಗ್ತಿದೆ. ಬಹುಶಃ ಈ ರಾಜಕೀಯ ವಾಸ್ತವ ಗೋಚರವಾಗ್ತಾ ಇರೋದ್ರಿಂದಲೇ ಕುಮಾರಸ್ವಾಮಿ ಮತ್ತು ಪ್ರತಾಪ್ ಸಿಂಹ ಇನ್ನಷ್ಟು ಹತಾಶೆಯಿಂದ ಮಾತನಾಡ್ತಿರಬಹುದಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ ಪ್ರೆಸ್ ಮಾಡಿ.